ಹರೇ ಕೃಷ್ಣ, ರಾಧೇ ರಾಧೆ. ಭಗವಂತ ಕರುಣಾಮಯಿ. ನಾವು ಕಷ್ಟಪಡ್ತಾ ಇದ್ದೀವಿ ಅಂದರೆ ಅದು ದೇವರು ನಮ್ಮ ಮೇಲೆ ಕೋಪಿಸಿಕೊಂಡಿದ್ದಾನೆ, ನಮ್ಮ ಮೇಲೆ ದಯೆ ಇಲ್ಲ ಅಂತೆಲ್ಲ ಹೇಳಬಾರ್ದು. ನಮ್ಮ ಮೇಲೆ ಕರುಣೆ ಇರೋದ್ರಿಂದಲೇ ನಾವು ಈ ಸ್ಥಿತಿಯಲ್ಲಿ ಇರೋದು. ಮಕ್ಕಳು ತಪ್ಪು ಮಾಡಿದರೆ ತಂದೆ ತಾಯಿ ಬೈದು ಹೊಡೆದು ಇದು ತಪ್ಪು, ಇದು ಸರಿ ಅಂತ ಹೇಳಿಕೊಟ್ರೆ ತಂದೆ ತಾಯಿ ಕೆಟ್ಟವರಾಗ್ತಾರಾ? ಒಳ್ಳೆಯದಕ್ಕೆ ತಾನೇ ಹೇಳಿದ್ದು. ಅದೇ ರೀತಿ ಪರಮಾತ್ಮ ಸರಿದಾರಿಗೆ ತರೋಕೆ ಕೊಟ್ಟ ವಿಧಾನ ಅನುಸರಿಸಿ ದೇವರ ಹತ್ರ ಹೋಗೋಕೆ ಸುಲಭ ಮಾಡಿಕೊಡ್ತಾನೆ. ಅದೇ ನಿಮ್ಮ ಹತ್ತಿರದವರು ಎನಿಸಿಕೊಂಡವರು, ಸೋ ಕಾಲ್ಡ್ ಫ್ರೆಂಡ್ಸ್ ಅನ್ನೋರು, ನೀವು ಏನು ಮಾಡಿದ್ರು ಆಹಾ ಹೌದು ಸರಿ ಸರಿ ಅಂತ ತಲೆ ಅಲ್ಲಾಡಿಸಿ ನಿಮ್ಮ ಹತ್ರ ಒಳ್ಳೆಯವರೆನಿಸಿಕೊಳ್ಳೋಕೆ ನಿಮ್ಮ ತಪ್ಪನ್ನು ಹೇಳೋದೇ ಇಲ್ಲ, ಅಥವಾ ಹಾಳಾಗಿ ಹೋಗಲಿ ಅಂತ ಇನ್ನೂ ಕೆಲವು ಕೆಲವರು ಸುಮ್ಮನಿರ್ತಾರೆ. ಯಾರು ಬೇಕು ನಿಮಗೆ, ಭಗವಂತನ ಅಥವಾ ಇಂಥ ಜನಗಳ? Choice is yours. ಏನು ಕಷ್ಟ ಬಂದರೂ ಭಗವಂತನ ಪಾದ ಪಾದ ಸೇವೆ ಬಿಡಬಾರ್ದು. ಭಗವದ್ಗೀತೆ ಓದಿ. ಭಗವದ್ಗೀತೆಯಲ್ಲಿ ಜ್ಞಾನವೂ ವಿಜ್ಞಾನವೂ ಇದೆ. ನಿಮ್ಮ ಪ್ರಶ್ನೆಗೆ ಸಮಸ್ಯೆಗೆ ಉತ್ತರ ಸಿಗುತ್ತದೆ. ಒಂದು ಸಲ ಎರಡು ಸಲ ಅಲ್ಲ, ಅರ್ಥ ಸಹಿತ ಪಾರಾಯಣ ಮಾಡ್ತಾ ಇದ್ದರೆ ನಿಮಗೆಲ್ಲವೂ ಅರ್ಥವಾಗುವುದು. ಒತ್ತಡಗಳಿಂದ ಮುಕ್ತರಾಗ್ತೀರಿ. ಭಗವಂತನಿಗೆ ಪರಿಪೂರ್ಣ ಶರಣಾಗತರಾಗಬೇಕು. ಪರಿಶುದ್ಧ ಭಕ್ತಿ ಶ್ರದ್ಧೆ ಸೇವೆ ಮಾಡ್ತಾ ಇರಬೇಕು. ಆಗ ಯಾವುದೇ ಕನ್ಫ್ಯೂಷನ್ಸ್ ಇರೋದಿಲ್ಲ. ಹಾಗೆಯೇ ಕೃಷ್ಣ ಹೇಳಿದ್ದಾನೆ, ಕೇವಲ ನನ್ನನ್ನು ಮಾತ್ರ ಅಲ್ಲ, ನನ್ನ ಭಕ್ತರಿಗೆ ಭಕ್ತರಾದರೂ ಅವರಿಗೂ ಸೇವೆ ಸಲ್ಲಿಸಿದರೂ ಅವನು ನನ್ನ ಭಕ್ತನೆಂದು ತಿಳಿಯುತ್ತೇನೆ ಅಂತ. ಒಳ್ಳೆಯದಾಗಲಿ, ಶುಭವಾಗಲಿ. ಎಲ್ಲರಿಗೂ ಶ್ರೀ ಕೃಷ್ಣಾಷ್ಟಮಿಯ ಶುಭಾಶಯಗಳು. ಹ್ಯಾಪಿ ಜನ್ಮಾಷ್ಟಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ವಸುದೇವಸುತನು, ದೇವಕಿಯ ನಂದನನು, ನಂದ ಮಹಾರಾಜನ ಕುವರನು, ಗೋವುಗಳಿಗೂ ಮತ್ತು ಇಂದ್ರಿಯಗಳಿಗೂ ಆನಂದವನ್ನು ನೀಡುವ ಶ್ರೀಕೃಷ್ಣನಿಗೆ ನನ್ನ ಪ್ರಣಾಮಗಳು. ಗೋವರ್ಧನಧರಂ ವಂದೇ ಗೋಪಾಲಂ ಗೋಪರೂಪಿಣಂ ಗೋಕುಲೋತ್ಸವಮೀಶಾನಂ ಗೋವಿಂದಂ ಗೋಪಿಕಾಪ್ರಿಯಂ. ಗೋವರ್ಧನ ಪರ್ವತವನ್ನು ಧಾರಣೆ ಮಾಡಿದವನು, ಗೋವುಗಳ ರಕ್ಷಕನು, ಗೋವಳರಂಥ ರೂಪವುಳ್ಳವನು, ಗೋಕುಲದ ಉತ್ಸವಮೂರ್ತಿಯಾದ ಗೋಪಿಕಾ ಸ್ತ್ರೀಯರಿಗೆ ಪ್ರಿಯನಾದ ಸರ್ವಶ್ರೇಷ್ಠನಾದ ಗೋವಿಂದನಿಗೆ ಪ್ರಣಾಮಗಳು. ನಮ ಪಂಕಜನಾಭಾಯ ನಮ ಪಂಕಜಮಾಲಿನೇ ನಮ ಪಂಕಜನೇತ್ರಾಯ ನಮಸ್ತೆ ಪಂಕಜಾಂಗ್ರಯೇ. ಕಮಲನಾಭನಿಗೆ ಸದಾ ಕಮಲ ಹಾರಭೂಷಿತನಾದ, ಕಮಲದಂತೆ ಮನೋಹರವಾದ ನೇತ್ರಗಳು ಪಾದಗಳು ಉಳ್ಳ ಶ್ರೀಕೃಷ್ಣನಿಗೆ ಪ್ರಣಾಮಗಳು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀಕೃಷ್ಣಾರ್ಪಣಮಸ್ತು.